ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯಿಂದ ಹಲವು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ಇವತ್ತು ಜೆಡಿಎಸ್ ಪಕ್ಷದಿಂದ ಬೆಂಗಳೂರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಾರೆ. ಜೆಡಿಎಸ್ ಪಕ್ಷ ಇವತ್ತು ಬೆಂಗಳೂರು ಸಿಟಿ ರೌಂಡ್ಸ್ ಅನ್ನ ಮಾಡುತ್ತೆ. ಕಾಂಗ್ರೆಸ್ ಬಿಜೆಪಿ ಬೆನ್ನಲ್ಲೇ ಜೆಡಿಎಸ್ಸು ಕೂಡ ಸಿಟಿ ರೌಂಡ್ಸ್ ಅನ್ನ ಮಾಡುತ್ತೆ. ಅದು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಗರ ಪ್ರದಕ್ಷಿಣೆಯನ್ನು ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇನ್ನು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಜೊತೆಗೆ ಸಾಕಷ್ಟು ಜನ ಜೆಡಿಎಸ್ನ ನಾಯಕರು ಕೂಡ ಸಾಥ್ ಕೊಡ್ತಾರೆ. ನಿಖಿಲ್ಗೆ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಸಾಥನ್ನು ಕೊಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಬಸ್ನ ಮೂಲಕ ನಗರ ಪ್ರದಕ್ಷಿಣೆಯನ್ನ ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಳೆ ಹಾನಿ ಪ್ರದೇಶಗಳಿಗೆ ಜೆಡಿಎಸ್ ಶಾಸಕರು ಭೇಟಿ ಕೊಡ್ತಾರೆ. ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್, ಅದ್ರ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, Chalavadi Narayana Swamy ಅವರು ಬಿಜೆಪಿ ನಿಯೋಗದವರು ಒಂದು ನಗರ ಪ್ರದಕ್ಷಿಣೆಯನ್ನು ಮಾಡಿದರು. ಸಿಲ್ಕ್ ಬೋರ್ಡ್ನಿಂದ ಪ್ರಾರಂಭ ಮಾಡಿದರು. ಅದಾದ ಮೇಲೆ ನಿನ್ನೆ CM ಮತ್ತು DCM, CM ಸಿದ್ದರಾಮಯ್ಯನವರು, DCM DK Shivakumar ಕೂಡ ನಗರ ಪ್ರದಕ್ಷಿಣೆಯನ್ನು ಮಾಡಿದರು. ಅದಾದ ಬೆನ್ನಲ್ಲೇ ಈಗ JDSನವರು ಕೂಡ ನಗರ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದಾರೆ. ಈಗ BJP, Congress, JDS ಮೂರೂ ಪಕ್ಷದ ನಾಯಕರು ನಗರ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ನಗರ ಪ್ರದಕ್ಷಿಣೆ ಮಾಡಿ ಜನರಿಗೇನು ಉಪಯೋಗ ಆಗ್ತಾ ಇದೆ? ಸುಮ್ಮನೆ ನಗರ ಪ್ರದಕ್ಷಿಣೆ ಮಾಡಿದರೆ ಮಳೆ ಬಂದು ಬಿಟ್ಟ ಮೇಲೆ ತಂಪಾಗಿರೋ ಗಾಳಿ ತಗೊಳ್ಳೋಣ ಅಂತ ನೀವೇನೋ ನಗರ ಪ್ರದಕ್ಷಿಣೆ ಮಾಡಕ್ಕೆ ಹೋಗ್ತಾ ಇದ್ದೀರಾ? ಹತ್ತಾರು ವರ್ಷದಿಂದ ಇದೇ ಸಮಸ್ಯೆ ಆಗ್ತಾ ಇದೆಯಲ್ಲ, ಹತ್ತಾರು ವರ್ಷದಿಂದ ನಗರ ಪ್ರದಕ್ಷಿಣೆ ಮಾಡ್ತಾನೆ ಇದ್ದೀರಲ್ಲ, ಸಮಸ್ಯೆಗೆ ಪರಿಹಾರ ಎಲ್ಲಿ ಕೊಟ್ಟಿದ್ದೀರಾ? ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಈ ಸಾಯಿ ಲೇಔಟು, ಆ ಈಜಿಪುರದಲ್ಲಿ ಒಂದು ಮಳೆ ಬಂದರೆ ಜನ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಜಲ ದಿಗ್ಬಂಧನ ಆಗ್ಬಿಟ್ಟಿದೆ ಅವರಿಗೆ. ದಶದಿಕ್ಕುಗಳಿಂದಲೂ ನೀರು, ಎಲ್ಲೂ ಕೂಡ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ. JCBಯಲ್ಲಿ ನೀರು, ಹಾಲು, ಆಹಾರ ಕೊಡಬೇಕಾದಂಥ ಪರಿಸ್ಥಿತಿ ಇವತ್ತು ಬೆಂಗಳೂರಿಗೆ ಬಂದು ಒದಗಿದೆ. ಕಾರಣ, ಇಲ್ಲಿ ಮೂಲ ಏನು ನೀರು ಎಲ್ಲಿ ನಿಲ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕಾಮಗಾರಿಗಳು ಸರಿಯಾಗಿ ಮಾಡ್ತಾ ಇಲ್ಲ. ನೋಡಿ, ಇದೇ ಈ ಹಿಂದೆ BBMP 2,000 ಕೋಟಿ ಸಾಲವನ್ನು ಪಡ್ಕೊಳ್ತು. 2,000 ಕೋಟಿ ಬೆಂಗಳೂರು ಅಭಿವೃದ್ಧಿಗೋಸ್ಕರ. ಆ ಅಭಿವೃದ್ಧಿಯಲ್ಲಿ ಒಳಚರಂಡಿನೂ ಕೂಡ ಮಾಡಬೇಕಿತ್ತಲ್ವಾ, ಹೂಳೆತ್ತುವಂಥ ಕೆಲಸ ಮಾಡಬೇಕಿತ್ತಲ್ಲ, ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ಬರೀ ನಗರ ಪ್ರದಕ್ಷಿಣೆ ಮಾಡಿಕೊಂಡು ಸುಮ್ಮನೆ ಒಂದಿಷ್ಟು ಮಾಧ್ಯಮದ ಮುಂದೆ ಫೋಸ್ ಕೊಟ್ಟರೆ ಸಾಕಾಗಲ್ಲ. ಅಲ್ಲಿಯ ನಿವಾಸಿಗಳಿಗೆ ಏನು ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ಗಮನ ಕೊಡಬೇಕಾಗ್ತದೆ.